ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ informer huduga ಚಾನಲ್. ಇವತ್ತು ನಾನು ನಿಮ್ಗೆ ಏನು ತಿಳ್ಸೋಕೆ ಬಂದಿದ್ದೀನಿ ಅಂದರೆ, ನಾನ್ನೂರ ಎಪ್ಪತ್ತು ಕೋಟಿ ಖರ್ಚು ಮಾಡಿ ಪ್ಯಾರಿಸ್ ಒಲಿಂಪಿಕ್ಸಿಗೆ ಕಳಿಸಿದ್ರು ನಮ್ಮ ಭಾರತೀಯ ಕ್ರೀಡಾಪಟುಗಳು. ಆದರೆ ನಮಗೆ ಬಂದಿದ್ದು ಆರು ಒಲಿಂಪಿಕ್ಸ್ ಪದಕಗಳು. ಇದಕ್ಕೆ ಕಾರಣ ಏನು? ಕ್ರಿಕೆಟೇ ಕಾರಣನ? ಕೆಲವು ಕಡೆಯಿಂದ ಬರ್ತಾ ಇರೋದು ಕ್ರಿಕೆಟಿನ ಮೇಲಿನ ಹೆಚ್ಚು ವ್ಯಾಮೋಹದಿಂದ ಇದು ಆಗ್ತಾ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದೇ ಕಾರಣನ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸ್ತೀನಿ ಫ್ರೆಂಡ್ಸ್. ವಿವರಿಸ್ತೀನಿ ಅನ್ನೋದಕ್ಕಿಂತ ಸ್ವಲ್ಪ ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಕೊನೆಯ ತನಕ ವೀಡಿಯೋ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನಾನು ಹೇಳೋ ಅನಿಸಿಕೆ ನಿಮಗೆ ಸತ್ಯ ಅನಿಸಿದರೆ ಟ್ರೂ ಅಂತೇಳಿ ಕಮೆಂಟ್ ಮಾಡಿ, ಇಲ್ಲ ಅಂತೇಳಿ ಅಂದರೆ ಫಾಲ್ಸ್ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈಗ ಏನಂತೇಳಂದರೆ, ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಲಿಂಪಿಕ್ಸ್ನಲ್ಲಿ ನಾನ್ನೂರ ಅರವತ್ತು ಕೋಟಿ ರೂಪಾಯಿನ ಖರ್ಚು ಮಾಡಿತ್ತು ಒಲಿಂಪಿಕ್ಸ್ ಕ್ರೀಡಾಪಟುಗಳಿಗೋಸ್ಕರ. ಹಾಗೆ ಅವರು ಸಲಕರಣೆಗಳು, ಅವರಿಗೆ ಅವರಿಗೆ ಸಾಮಗ್ರಿಗಳು ಎಲ್ಲದಕ್ಕೂ ಸೇರಿ ನಾನ್ನೂರ ಅರವತ್ತು ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿತ್ತು. ಆದರೆ ನಮಗೆ ಬಂದಿದ್ದು ಆರು ಪದಕಗಳು. ಅವು ಯಾವ ಒಂದು ಬೆಳ್ಳಿ, ಐದು ಕಂಚು ಸೇರಿ ಆರು ಮೆಡಲ್ ಬಂತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಚಿನ್ನ, ಎರಡು ಸಿಲ್ವರ್, ನಾಲ್ಕು ಕಂಚು ಸಿಕ್ಕಿತು. ಜಗತ್ತಿನಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರೋ ದೇಶ ನಮ್ಮದಾಗಿದ್ದರೂ ಸಹ ನಮಗೆ ಸಿಕ್ಕಿದ್ದು ಆರೇ ಆರು ಪದಕ. ಅದು ಸಹ ನಾವು ಎಪ್ಪತ್ತೊಂದನೇ ಸ್ಥಾನದಲ್ಲಿದ್ದೀವಿ. ನಮ್ಮ ಪಕ್ಕದ ದೇಶ ಆದಂಥ ಪಾಕಿಸ್ತಾನ ಒಂದೇ ಒಂದು ಚಿನ್ನ ಪಡ್ಕೊಂತು. ಆದರೆ ಅದಕ್ಕೆ ಅರವತ್ತೆರಡನೇ ಸ್ಥಾನ ಬಂದಿದೆ. ಅದು ಹೇಗೆ ನಮ್ಮದು ಆರು ಪದಕ ತಗೊಂಡ್ರು ಎಪ್ಪತ್ತೊಂದನೇ ಸ್ಥಾನ ಪದಕ ಬಂದಿದೆ ಸ್ಥಾನ ಬಂದಿದೆ ಅಂತೇಳಿ ನೀವು ಹೇಳ್ಬೋದು. ಒಲಿಂಪಿಕ್ಸ್ ರೂಲ್ಸ್ ಪ್ರಕಾರ ಯಾರು ಅತಿ ಹೆಚ್ಚು ಚಿನ್ನ ಪಡ್ಕೊಂಡಿರ್ತಾರೋ ಅವರಿಗೆ ಮೊದಲನೇ ಸ್ಥಾನ ಹೋಗುತ್ತೆ, ಆಮೇಲೆ ಬೇರೆ ಪದಕ ತೆಗೆದುಕೊಂಡವರಿಗೆ ಬಂದಿರುತ್ತೆ. ಏನಾದರೂ ಸಮಾನವಾದ ಚಿನ್ನ ತೆಗೆದುಕೊಂಡಿದ್ದರೆ ಮಾತ್ರ ಅವರಿಗೆ ನಂತರ ಬೆಳ್ಳಿ, ಅದಾದ ನಂತರ ಕಂಚಿಗೆ ಅಳತೆ ಮಾಡಲಾಗುತ್ತದೆ. ಅದಕ್ಕೋಸ್ಕರ ಇದು ಬಂತು ಫ್ರೆಂಡ್ಸ್. ಈಗ ನಮ್ಮಲ್ಲಿ ಪ ಮೊದಲನೇ ಸ್ಥಾನ ಯಾರು ತೆಗೆದುಕೊಂಡ್ರು ಅಂದರೆ, ಯಾವಾಗಲೂ ಹೇಳಂತೆ ಯು ಎಸ್ ಎ ತೆಗೆದುಕೊಂತು. ನಲವತ್ತು ಚಿನ್ನ, ನಲವತ್ತ್ನಾಲ್ಕು ಬೆಳ್ಳಿ, ನಲವತ್ತೆರಡು ಕಂಚು, ಒಟ್ಟು ನೂರ ಇಪ್ಪತ್ತಾರು ಪದಕಗಳನ್ನು ಗೆಲ್ತು. ಎರಡನೇ ಸ್ಥಾನದಲ್ಲಿ ಚೀನಾ ಇದೆ, ನಲವತ್ತು ಚಿನ್ನ, ಇಪ್ಪತ್ತೇಳು ಬೆಳ್ಳಿ, ಇಪ್ಪತ್ತ್ನಾಲ್ಕು ಕಂಚಿ, ತೊಂಬತ್ತೊಂದು ಪದಕಗಳನ್ನ ಗೆಲ್ತು. ಇನ್ನು ಜಪಾನ್ ನಲವತ್ತೈದು ಚಿನ್ನ, ನಲವತ್ತೈದು ಪದಕ ಒಟ್ಟು ಟೋಟಲ್ಲಾಗಿ. ಆಸ್ಟ್ರೇಲಿಯಾ ಐವತ್ತ್ಮೂರು, ಫ್ರಾನ್ಸ್ ಅರವತ್ತ್ನಾಲ್ಕು, ಇವು ಟಾಪ್ ಫೈವ್ ದೇಶಗಳಾಗಿದೆ ಫ್ರೆಂಡ್ಸ್. ಹಾಗಾದರೆ ನಮ್ಮ ದೇಶ ಯಾಕೆ ಎಪ್ಪತ್ತೊಂದನೇ ಸ್ಥಾನದಲ್ಲಿ ಬಂತು? ಅದೇ ತಕ್ಷಣ ಜನ ಹೇಳೋದೇನೆಂದರೆ, ನಮ್ಮಲ್ಲಿ ವ್ಯಾಮೋಹ ಇರೋದು ಓನ್ಲಿ ಕ್ರಿಕೆಟಿಗೋಸ್ಕರ, ಕಬಡ್ಡಿಗೆ ಮಾತ್ರ, ಇವೆರಡೇ ಗೇಮ್ಸ್ ಇರೋದು, ಯಾವುದಕ್ಕೂ ವ್ಯಾಮೋಹ ಕೊಡಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಅದು ತಪ್ಪಾಗಿದೆ ಫ್ರೆಂಡ್ಸ್. ಯಾಕೆ ಅಂತೇಳಂದರೆ, ಅದು ದಕ್ಷಿಣ ಭಾರತದಲ್ಲಿ ಅದು ಒಂದಿರ್ಬೋದು. ಯಾಕೆ ಅಂತೇಳಿದ್ರೆ ನಮ್ಮಲ್ಲಿ ಕುಸ್ತಿ ಆಗಿರ್ಬೋದು, ಶೂಟಿಂಗ್ ಆಗಿರ್ಬೋದು, ಅತಿ ಹೆಚ್ಚಿನದಾಗಿ ನಾವು ನೋಡೇ ಇಲ್ಲ. ನಾವು ನೋಡಿರೋದೇ ಕ್ರಿಕೆಟು, ಕಬಡ್ಡಿ. ಗ್ರಾಮೀಣ ಪ್ರದೇಶದಲ್ಲಿ ಬಂದರೆ ಖೋ ಖೋ. ಹಾಕಿ ಅನ್ನೋದು ನಮಗೆ ಗೊತ್ತೇ ಇರಲ್ಲ, ನಾವು ಬಾಲ್ಯದಿಂದ ನೋಡೇ ಇರಲ್ಲ, ಗ್ರಾಮೀಣ ಪ್ರದೇಶಗಳಲ್ಲಿ ಬಂದೇ ಇರಲ್ಲ. ಅದಕ್ಕೋಸ್ಕರ ಅದು ಒಂದು ಕಾರಣ ಅಂತೇಳಿ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಹಾಗಾದರೆ ಕ್ರಿಕೆಟೇ ಕಾರಣನ ಅಂತೇಳಂದರೆ ಖಂಡಿತ ತಪ್ಪಾಗುತ್ತೆ. ಯಾಕೆ ಅಂದರೆ ಇದರಲ್ಲಿ ಪೇರೆಂಟ್ಸ್ದು ಒಂದು ಇದಿರುತ್ತೆ. ಏನಂತೇಳಂದರೆ, ನಾ ಅವರು ಆ ಪದಕ ತಂದರು, ಈ ಪದಕ ತಂದರು, ಅವರು ಇದು ಕ್ರಿಕೆಟರ್ ಆಗಿದ್ದಾರೆ, ವಿರಾಟ್ ಕೊಹ್ಲಿ ಸಾಧನೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆದರೆ ಮಕ್ಕಳನ್ನ ವಿರಾಟ್ ಕೊಹ್ಲಿ ಆಗೋಕ್ಕೆ ಬಿಡೋದಿಲ್ಲ. ಯಾಕೆ ಅಂತೇಳಂದರೆ ಅವರು ಒಂದು ಉತ್ತಮ ಸ್ಥಾನ ಪಡ್ಕೋಬೇಕು ಅಂದರೆ ಒಂದು ಗೌರ್ಮೆಂಟ್ ಜಾಬ್ ತೆಗೆದುಕೊಳ್ಳಿ, ಅಷ್ಟೇ ಸಾಕು, ಅವರು ಒಂದು ಉತ್ತಮ ಜೀವನ ರೂಪಿಸ್ಕೊಂತಾರೆ. ಈ ಕ್ರೀಡೆಗೆ ಹೋದರೆ ಅಲ್ಲಿ ನಾವು ಸಕ್ಸಸ್ ಕಾಣೋದು ಕಮ್ಮಿ ಆಗ್ಬೋದು ಅಂತೇಳಿ ಸಹ ಅವ್ರ ಮನಸ್ಥಿತಿ ಇರುತ್ತೆ. ಅದು ನಿಜನೂ ಅಂತ ಹೇಳ್ಬೋದು. ಈಗಿನ ನಮ್ಮ ದೇಶದಲ್ಲಿ ನಡೀತಿರೋ ಇದ್ರ ಪ್ರಕಾರ ಅವ್ರು ಯೋಚನೆ ಮಾಡೋ ರೀತಿ ಸರಿಯಾಗಿರುತ್ತೆ. ಅದು ಒಂದು ಕಾರಣ ಆಗಿರ್ಬೋದು ಅಲ್ವಾ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಅದನ್ನು ಮಾತ್ರ ದೂಷಿಸಬಾರ್ದು. ಹಾಗೆ ನಾವು ಸ್ಥಳೀಯ ಕ್ರೀಡೆಗಳು ಒಲಂಪಿಕ್ಸ್ನಲ್ಲಿ ಏನು ಬರ್ತವೆ ಅದರಲ್ಲಿ ನಾವು ಹಿಂದೆ ಇದೀವಿ ಅನ್ನೋದು ಸಹ ಒಂದು ನಿದರ್ಶನ ಇದೆ ಫ್ರೆಂಡ್ಸ್. ಯಾಕೆಂದರೆ ನಮಗೆ ಗೊತ್ತೇ ಇರಲ್ಲ, ನಾವು ಹಳ್ಳಿಯಲ್ಲಿ ಓದ್ತಿರೋರಿಗೆ ನಾವು ಹದಿನೆಂಟು ವರ್ಷ ಆಗೋವರೆಗೂ, ನಾವು ಹದಿನೈದು ಹದಿನಾಲ್ಕು ವರ್ಷ ಹದಿನಾರು ವರ್ಷ ಆಗೋವರೆಗೂ ಹಾಕಿ ಅಂದರೆ ಏನು ಅಂತ ನೋಡಿರಲ್ಲ ನಾವು. ಯಾಕೆಂದರೆ ನಮ್ಮಲ್ಲಿ ಆಡಿಸೋದು ಇಲ್ಲ, ಅದ್ರ ಬಗ್ಗೆ ಗೊತ್ತೂ ಇರಲ್ಲ. ನಾವು ಏನಿದ್ರು ಬುಕ್ಸ್ನಲ್ಲಿ ಓದಿರ್ತೀವಿ. ಅದಕ್ಕೋಸ್ಕರ ಹೇಳೋದು ಇದು ಒಂದು ಕಾರಣ ಆಗಿರುತ್ತೆ. ಅದಕ್ಕೋಸ್ಕರ ನಾವಿನ್ನೂ ಮೆಡಲ್ನಲ್ಲಿ ಹಿಂದೆ ಇದ್ದೀವಿ. ಯಾವಾಗ ಗ್ರಾಮೀಣ ಪ್ರದೇಶಕ್ಕೆ ಎಲ್ಲ ಸಹ ಕ್ರೀಡೆಗಳು ಈಗೇನು ಒಲಿಂಪಿಕ್ಸ್ನಲ್ಲಿದ್ದಾವೆ ಅವೆಲ್ಲ ಗ್ರಾಮೀಣ ಪ್ರದೇಶದಲ್ಲೂ ಬರುತ್ತೆ, ಆಗ ಸಹ ಆಗ ಮಾತ್ರ ನಾವು ದೇಶದಲ್ಲಿ ಪ್ರಪಂಚದಲ್ಲಿ ನಂಬರ್ ಒನ್ ಟೀಮಾಗಿ ನಂಬರ್ ಒನ್ ಮೆಡಲಿಸ್ಟಾಗಿ ಬರ್ಬೋದು ಅನ್ನೋದು ನನ್ನ ಅನಿಸಿಕೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಲೈಕ್ ಮಾಡಿ friends. Thank you for watching.